ಸಖತ್ ಖಾರ ಬಣ್ಣ ಮತ್ತು ಚಿಲಿ ಪೌಡರ್ ಎರಡು ತರ ಇದೆ ಒಂದು ಜನ ಸಮುದಾಯಕ್ಕೆ ನಾವು ಕೊಟ್ಟಂತ ಭರವಸೆಗಳು ಹೆಚ್ಚಿನ ಅಂಶ ಅಂದರೆ ಅರ್ಧ ಅರ್ಧದಲ್ಲಿ ನಾವೇನು ಪ್ರಯಾರಿಟಿ ಮೇಲೆ ಈಡೇರಿಸಬೇಕಾಗಿತ್ತು ಉದಾಹರಣೆಗೆ ಗ್ಯಾರಂಟಿಗಳಿರ್ಬೋದು ಕೆಲವು ಪ್ರಾಜೆಕ್ಟ್ಸ್ಗಳಿರ್ಬೋದು ಇವುಗಳನ್ನೆಲ್ಲ ನಾವು ಮಾಡಿದ್ದೇವೆ ಅನ್ನುವಂಥ ಸಮಾಧಾನ ಇದೆ ಮುಂದೆ ಮಾಡತಕ್ಕಂಥ ದೃಷ್ಟಿಯಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಫೈನ್ ಟ್ಯೂನ್ ಮಾಡ್ಕೋಬೇಕು ಅಂತಾರಲ್ಲ ಅಂದ್ರೆ ಯಾವುದು ಅನವಶ್ಯಕವಾದಂಥ ಖರ್ಚುಗಳು ಇರ್ತವೆ ಅದನ್ನು ನಾವು ಸರಿಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಯಾಕೆ ಹೇಳ್ತಿದ್ದೀನಿ ಈ ಮಾತನ್ನು ಅಂದರೆ ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾದಂಥ ಹಣ ಒಂದು ಜಿ ಎಸ್ ಟಿನಲ್ಲಿ ಭಾಳ ಕಡಿಮೆ ಕೊಟ್ಟಿದ್ದಾರೆ ಎರಡನೇದು ನಮಗೆ ಫಿಫ್ಟಿ ಫಿಫ್ಟಿ ಸಿಕ್ಸ್ಟಿ ಫಾರ್ಟಿ ಈ ರೀತಿ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳೇನಿದೆ ಅದಕ್ಕೆ ಸರಿಯಾದ ಸಮಯದಲ್ಲಿ ಹಣ ಬಿಡುಗಡೆ ಮಾಡೋದಿಲ್ಲ ಉದಾಹರಣೆಗೆ ನಮಗೆ ಜೆ ಜೆ ಎಮ್ ಏನಿದೆ ಏನು ಜಲ್ ಜೀವನ್ ಮಿಷನ್ ಬಹಳಷ್ಟು ಹಣ ಪೆಂಡಿಂಗ್ ಇದೆ ಅದನ್ನು ಅವರೇ ಹೇಳ್ತಾರೆ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮು ಇಡೀ ದೇಶದಲ್ಲಿ ನಾವು ಮನೆ ಮನೆಗೆ ಗಂಗೆ ನೀರು ತಲುಪಿಸ್ತೇವೆ ಅನ್ನುವಂಥ ಕಾರ್ಯಕ್ರಮ ಭಾಳ ಅತಿ ದೊಡ್ಡ ಕಾರ್ಯಕ್ರಮ ಅದ್ರ ಹಣ ಕೊಡಬೇಕಲ್ಲ ಅದನ್ನು ಕೂಡ ನಮಗೆ ಕೊಡೋದಕ್ಕಾಗಿ ಅದನ್ನು ನಾವೇ ಕೊಡ್ತಾ ಇದೀವಿ ಕೇಂದ್ರ ರಾಜ್ಯ ಸರ್ಕಾರನೇ ಈಗ ಬರೆಸ್ತಾ ಇದೆ ಅದರಿಂದ ಇದನ್ನೆಲ್ಲ ಸ್ವಲ್ಪ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಅನುಭವಿ ಹಣಕಾಸಿನ ಸಚಿವರು ಹದಿನೇಳನೇ ಬಾರಿ ಮುಂದೆ ಬಜೆಟ್ ಪ್ರೆಸೆಂಟ್ ಮಾಡಿದ್ರೆ ಹದಿನೇಳನೇ ಬಾರಿ ಆಗುತ್ತೆ ಹಾಗಾಗಿ ಅಷ್ಟೊಂದು ಅನುಭವ ಇರ್ತಕ್ಕಂಥವ್ರು ಮುಂದಿನ ದಿನದಲ್ಲಿ ಒಂದಿಷ್ಟು ಹಣಕಾಸಿನ ವಿಚಾರದಲ್ಲಿ ತೀರ್ಮಾನಗಳನ್ನು ಮಾಡಬೇಕಾಗುತ್ತೆ ಸಚಿವ ಸಂಪುಟ ಪುನರ್ರಚನೆ ಎನ್ನುವಂತ ಅಭಿಪ್ರಾಯ ಸಾಕಷ್ಟು ಜನ ಶಾಸಕರಿಗೆ ಇತ್ತು ಮುಖ್ಯಮಂತ್ರಿಗಳು ಕೂಡ ಎರಡೂವರೆ ವರ್ಷಕ್ಕೆ ಮಾಡೋಣ ಅಂತ ಇದ್ದರು ಏನೋ ಅದ್ರ ಬೆಳವಣಿಗೆ ಕಾಣಿಸ್ದೇ ಇರೋದು ನೋಡಿದ್ರೆ ಮುಂದಕ್ಕೆ ಮುಂದಕ್ಕೆ ಹೋಗುವ ಲಕ್ಷಣಗಳ್ನ ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ಯಾವುದೇ ತೀರ್ಮಾನ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ನವ್ರು ಮಾಡೋದು ಸಂಪುಟದ್ದಾಗಲಿ ಅಥವಾ ಬೇರೆ ಬೇರೆ ಇಂಥ ತೀರ್ಮಾನಗಳೆಲ್ಲ ಅವರೇ ಮಾಡಬೇಕು ಅವ್ರಿಗೆ ಗೊತ್ತಿದೆ ಅಲ್ಲ ಎರಡೂವರೆ ವರ್ಷ ಆಯ್ತು ಅಂತ ಸೊ ಅವರೇ ತೀರ್ಮಾನ ಮಾಡುದು ಎರಡೂವರೆ ವರ್ಷಕ್ಕೆ ಈ ಬಾರಿ ಸ್ವಲ್ಪ ಸಾಕಷ್ಟು ಮಹತ್ವ ಬಂದಂಗಿದೆ ಅಲ್ಲ ಅದು ಏನೋ ಆ ರೀತಿ ಮಹತ್ವ ಏನು ಕೊಡುವಂತ ಅಗತ್ಯ ಇಲ್ಲ ಅಂತ ನನ್ಗೆ ಎರಡೂವರೆ ವರ್ಷಕ್ಕೆ ಮಹತ್ವ ಕೊಡುವಂತ ಅಗತ್ಯ ಇಲ್ಲ ಸಮಯ ನಡೀತಾ ಇರಲಿ ಒಂದು ಒಂದು ಸ್ಪಷ್ಟವಾಗಿ ನಾನ್ ನನಗೆ ತಿಳಿದಿದ್ದು ಹೇಳ್ತೇನೆ ನಮ್ಮ ಹೈಕಮಾಂಡ್ ಇಂದ ಯಾರು ಏನು ಹೇಳಿಲ್ಲ ನಾವ್ ನಾವೇ ಏನೇನ್ ಬೇಕೋ ಹೇಳ್ಕೊಂಡು ಹೋದ್ರೆ ಅದಕ್ಕೆ ಮಹತ್ವ ಬರುತ್ತಾ ಅದು ಮಹತ್ವ ಯಾವಾಗ ಬರುತ್ತೆ ಅಂದರೆ ಹೈಕಮಾಂಡ್ನವ್ರು ಹೇಳಿದಾಗ ಬರುತ್ತೆ ಇಲ್ಲಿ ತನಕ ಯಾವುದೇ ವಿಚಾರವನ್ನು ಅದು ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಇರ್ಬೋದು ಮುಖ್ಯಮಂತ್ರಿಗಳ ಬದಲಾವಣೆ ಇರ್ಬೋದು ಇದನ್ನು ಯಾವುದನ್ನು ಕೂಡ ನಮ್ಮ ಹೈಕಮಾಂಡ್ನವರು ಎಲ್ಲೂ ಔಟ್ ಮಾಡಿಲ್ಲ ಹಾಗಾಗಿ ಹೈಕಮಾಂಡ್ನವ್ರು ಹೇಳಿದರೆ ಎಸ್ ಎಲ್ಲರೂ ಕೇಳ್ತೇವೆ ಅವರು ಹೇಳದೇ ಇರೋ ಕಾರಣಕ್ಕಾಗಿ ಇದು ಯಾವುದಕ್ಕೂ ಕೂಡ ಅಷ್ಟು ಮಹತ್ವ ಕೊಡೊ ಅಗತ್ಯ ಇಲ್ಲ ಅಂತ ನಂಗನ್ಸಲ್ಲ ಅನ್ಸುತ್ತೆ ತರದ್ ಏನೇ ಇದ್ರೂ ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು ಅನ್ನುವಂಥದ್ದು ಕೆಲ ಶಾಸಕರ ಅಭಿಪ್ರಾಯ ಆಗಿರ್ಬ ರಾಜಣ್ಣ ಇರ್ಬೋದು ರಾಯ ರೆಡ್ಡಿ ಅವ್ರು ಹೇಳ್ತಾ ಇರಬಹುದು ಯಾಕಂದ್ರ ಮುಖ್ಯಮಂತ್ರಿಗಳನ್ನ ಎಲೆಕ್ಟ್ ಮಾಡಿದೀವಿ ನಾಮಿನೇಟೆಡ್ ಅಲ್ಲ ಅದು ಕೂಡ ನಿರ್ಮಾನ ಅಂಥದ್ದು ಯಾವ್ದ್ ಬೆಳವಣಿಗೆ ಇಲ್ವಲ್ಲ ಅಂತದ್ ಯಾವ್ದಾದ್ರೂ ಸಿ ಎಲ್ ಪಿನಲ್ಲಿ ಪ್ರಶ್ನೆ ಯಾರಾದ್ರೂ ಮಾಡಿದ್ರೆ ಅಥವಾ ಯಾರಾದ್ರೂ ಆ ಪ್ರಶ್ನೆ ಎತ್ತಿದ್ರೆ ನೀವು ಹೇಳೋದ್ರಲ್ಲಿ ಕರೆಕ್ಟ್ ಇದೆ ಅಂತದ್ದು ಯಾವ್ದೂ ಬೆಳವಣಿಗೆ ಇಲ್ಲ ಒಂದು ಹೈಕಮಾಂಡ್ನವ್ರು ಏನು ಹೇಳಿಲ್ಲ ಎರಡು ಸಿ ಎಲ್ ಪಿನಲ್ಲೂ ಏನು ಚರ್ಚೆ ಆಗಿಲ್ಲ ಆದ್ರಿಂದ ಅದಕ್ಕೆ ಯಾಕೆ ಮಹತ್ವ ಕೊಡ್ತೀವಿ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ ಥ್ಯಾಂಕ್ ಯು